ನಿನ್ನೆಯಿಂದ ವೀಕ್ಷಕ ವಿವರಣೆಯಲ್ಲಿ ಒಂದು ಧ್ವನಿ ಕೇಳಿ ಬರ್ತಾ ಇದೆ. ಗುರುಪ್ರಸಾದ್ ಸಿರಸಿ, ದೂರದ ಉತ್ತರ ಕನ್ನಡ ಜಿಲ್ಲೆಯ ಓರ್ವ ಯುವ ನಿರೂಪಕ, ಹಲವಾರು ರಾಜ್ಯ ಮಟ್ಟದ ಪಂದ್ಯವನ್ನ ನಿರ್ವಹಿಸಿದಂತಹ ಅನುಭವ ಶ್ರೀಯುತ ಗುರು ಅವರಿಗೆ. ಇಲ್ಲಿನ ಐವರ್ನಾಡಿಗೆ ಆಗಮಿಸಿ ಇಲ್ಲಿನ ಪಂದ್ಯದ ಅನುಭವಗಳ ನಮ್ಮನ್ನು ಹಂಚಿಕೊಳ್ಬೇಕಂತ ಕೇಳ್ತಾರೆ ಶ್ರೀಯುತ ಗುರುಪ್ರಸಾದ್ ಅವರೇ. ದಯವಿಟ್ಟು ಇಲ್ಲಿ ಐವರ್ನಾಡಿಗೆ ಬಂದಿದ್ದೀರಿ, ಐವರ್ನಾಡಿನ ಪರಿಚಯ ಇಲ್ಲ, ಆದರೆ ತಾವುಗಳು ಬಂದು ಇಲ್ಲಿ ಒಂದು ಅದ್ಭುತ ರೀತಿಯ ಪಂದ್ಯ ನಿರ್ವಹಣೆ ಮಾಡಿದಿರಿ. ನಿಮಗೆ ಏನು ಅನಿಸ್ತಾ ಇದೆ? ಇಲ್ಲಿನ ಒಟ್ಟು ವ್ಯವಸ್ಥೆಗಳು ನಿಮಗೆ ಏನು ಅನಿಸ್ತಾ ಇದೆ?
ನಿಜವಾಗ್ಲೂ ಎಲ್ರಿಗೂ ಮತ್ತೊಮ್ಮೆ ನಮಸ್ಕಾರವನ್ನು ತಿಳಿಸ್ತಾ, ವಿಶೇಷವಾಗಿ ದಕ್ಷಿಣ ಕನ್ನಡ ಜಿಲ್ಲೆಗೆ ನನಗೆ ಮೊಟ್ಟ ಮೊದಲ ಬಾರಿಗೆ ಅವಕಾಶವನ್ನು ನೀಡಿದ್ದಾರೆ. ಯಾಕಂದರೆ ಕರ್ನಾಟಕದ ಸುಮಾರು ಇಪ್ಪತ್ತೈದು ಜಿಲ್ಲೆಗಳಲ್ಲಿ ನಾನು ವೀಕ್ಷಕ ವಿವರಣೆಗಾರನಾಗಿ ಕಾರ್ಯನಿರ್ವಹಿಸಿದ್ದೇನೆ. ಆದರೆ ನನಗೆ ಒಂದು ಬೇಜಾರಿತ್ತು, ಏನಂತಂದರೆ ಕಬಡ್ಡಿ ಅಂದರೆ ದಕ್ಷಿಣ ಕನ್ನಡ. ಯಾಕಂದರೆ ದಕ್ಷಿಣ ಕನ್ನಡದಲ್ಲಿ ಅನೇಕ ಕಬಡ್ಡಿಯ ಸಾಧಕರು ಈ ಮಣ್ಣಿನಲ್ಲಿ ನಮಗೆ ನೋಡೋದಕ್ಕೆ ಸಿಗ್ತಾರೆ. ಆ ಒಂದು ದಕ್ಷಿಣ ಕನ್ನಡದಲ್ಲಿ ನಾನು ವೀಕ್ಷಕ ವಿವರಣೆಯನ್ನು ಮಾಡಿಲ್ಲ ಎನ್ನುವಂಥ ಒಂದು ನೋವು ನನ್ನಲ್ಲಿ ಕಾಡ್ತಾ ಇತ್ತು. ಆದರೆ ಆ ಅವಕಾಶ ನನಗೆ ಗೆಳೆಯರ ಬಳಗ ಐವರ ನಾಡಿನವರು ಕಲ್ಪಿಸಿಕೊಟ್ಟಿದ್ದಾರೆ. ಅವರಿಗೆ ನಾನು ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಹಾಗೆ ಇನ್ನೊಂದು ಮಾತು, ನನಗೆ ಮೊದಲನೇದಾಗಿ ಸಚಿನ್ ಪ್ರತಾಪ್ ಅತ್ಯಂತ ಚಿರಪರಿಚಿತ. ಸಚಿನ್ ಪ್ರತಾಪ್ ಅವರು ನಮ್ಮೂರಿಗೆ ಬರಬೇಕಂತೇಳಿ ಕೇಳ್ಕೊಂಡ್ರು. ಬೆಂಗಳೂರಿನಲ್ಲಿ ಒಂದು ನನಗೆ ಇನ್ನೊಂದು ಅವಕಾಶ ಇತ್ತು, ಅಂದರೆ ಕಬಡ್ಡಿ ಪಂದ್ಯಾವಳಿ, ಅಲ್ಲಿಯೂ ಸಹ ಕರೆಯನ್ನು ನೀಡಿದರು. ಆದರೆ ಸಚಿನ್ ಪ್ರತಾಪ್ ಅವರು ಜೊತೆಯಲ್ಲಿ ನನಗೆ ಈ ಒಂದು ನಾಡಿನಲ್ಲಿ ಮಾಡಬೇಕನ್ನುವಂಥ ಆಸೆ ಇದ್ದಿದ್ದರಿಂದ ಈ ಒಂದು ಐವರ್ ನಾಡಿನ ಕಬಡ್ಡಿ ಪಂದ್ಯಾವಳಿಗೆ ಬಂದು ವೀಕ್ಷಕರನ್ನು ನೀಡೋದಕ್ಕೆ ಸಾಧ್ಯ ಆಗಿದೆ. ಏನಾದರೂ ಸಣ್ಣ ಪುಟ್ಟ ತಪ್ಪುಗಳಿದ್ರೆ ದಯವಿಟ್ಟು ಎಲ್ಲರಲ್ಲಿ ಕ್ಷಮೆಯನ್ನು ಕೇಳ್ತೇನೆ. ಒಂದು ನಮ್ಮ ಮಾತೃಭಾಷೆ ಕನ್ನಡ, ನನಗೆ ತುಳು ಅರ್ಥ ಆಗೋದಿಲ್ಲ. ಆದರೆ ಕೆಲವು ಪ್ರೇಕ್ಷಕರು ಸಹ ತುಳುವಿನಲ್ಲಿ ತಮ್ಮದೇ ಆದಂಥ ಡೈಲಾಗ್ಗಳನ್ನೆಲ್ಲ ಹೇಳ್ತಾ ಇದ್ರು. ಆದರೆ ನನಗೆ ರಿಪ್ಲೈ ಕೊಡೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಾ ಇತ್ತು. ಅದು ನಮ್ಮ ಕೋರಿ ಲೋಕೇಶ್ ಅಣ್ಣ ಅವರ ದೊಡ್ಡ ಅಭಿಮಾನಿ. ಎಸ್, ವಿಶೇಷವಾಗಿ ಒಂದು ಸುಂದರವಾದಂಥ ಕಬಡ್ಡಿ ಪಂದ್ಯಾವಳಿ. ಯಾಕಂದ್ರೆ ರಾಜ್ಯ ರಾಷ್ಟ್ರ ಮಟ್ಟದಲ್ಲಿಯೂ ಸಹ ಈ ರೀತಿಯಾದಂಥ ಒಂದು ಆಯೋಜನೆಯನ್ನು ಕಾಣೋದು ಕಷ್ಟ. ಯಾಕಂದ್ರೆ ಅದ್ಭುತವಾದಂಥ ಒಂದು ಶಾಮಿಯಾನದ ಒಂದು ವ್ಯವಸ್ಥೆಯಲ್ಲಿ ಮ್ಯಾಟ್ ಅಂಕಣ ಇರ್ಬೋದು, ಆಗಮಿಸಿರುವಂಥ ಪ್ರೇಕ್ಷಕರಿಗೆ ವಿಶೇಷವಾಗಿ ಗ್ಯಾಲರಿ ವ್ಯವಸ್ಥೆಯೊಂದಿಗೆ ಪ್ರತಿಯೊಂದು ಹೊರ ರಾಜ್ಯದಿಂದ ಬಂದಂಥ ತಂಡಗಳಿಗೂ ಸಹ ಊಟ ವಸತಿ ಜೊತೆಯಲ್ಲಿ ಅವರ ವಾಹನದ ಒಂದು ಖರ್ಚನ್ನು ಸಹ ಈ ಒಂದು ಗೆಳೆಯರ ಬಳಗ ಐವರ ನಾಡು ನೀಡಿ ಎಲ್ಲ ಆಟಗಾರನ್ನ ಗೌರವಿಸಿದೆ. ಅದಕ್ಕಾಗಿ ನಾವು ಆ ಒಂದು ಸಂಘಟನೆಗೆ ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ನಿರಂತರವಾಗಿ ನಿಮ್ಮ ಗೆಳೆಯರ ಬಳಗ ಐವರ ನಾಡು ಇನ್ನೂ ಹೆಚ್ಚಿನ ಒಂದು ಕಾರ್ಯಕ್ರಮಗಳನ್ನು ಮಾಡ್ತಾ ಈ ಭಾಗದ ಅನೇಕ ಒಂದು ಮನವಿ ಅಂತ ಅಂದ್ರೆ ಗೆಳೆಯರ ಬಳಗ ಐವರ ನಾಡು ಕೇವಲ ಕ್ರೀಡೆಗೆ ಸೀಮಿತ ಆಗಿರದೆ ಈ ಭಾಗದಲ್ಲಿ ಯಾರೆಲ್ಲ ಅಂದ್ರೆ ಬಡವರು ಇರ್ತಾರೋ ಅಂಥವರಿಗೆಲ್ಲ ನಿಮ್ಮ ಕೈಲಾದಂಥ ಒಂದು ಸೇವೆ, ನಿಮ್ಮಿಂದ ಆಗುವಂಥ ಸಹಾಯವನ್ನು ಮಾಡಿ ಅಂತ ಈ ಒಂದು ಸಂದರ್ಭದಲ್ಲಿ ನಿಮ್ಮೆಲ್ಲರ ಮೂಲಕ ಕೇಳ್ಕೊಳ್ತಾ ಇದ್ದೇವೆ.
ವಿಶೇಷವಾಗಿ ಎಲ್ರಿಗೂ ಅಭಿನಂದನೆ. ಅದೇ ರೀತಿ ನಿನ್ನೆಂದಲೂ ಸಹ ನಮ್ಮ ಜೊತೆ ಪ್ರಸಾದ್ ರವರು ಇರ್ಬೋದು, ಹಾಗೆ ಇದೇ ಸ್ಥಳೀಯ ವೀಕ್ಷಕ ವಿವರಣೆಗಾರರು, ಕ್ರಿಕೆಟ್ ವೀಕ್ಷಕ ವಿವರಣೆಗಾರರಾಗಿರುವಂಥ ಶ್ರೀಯುತ ನವೀನ್ ರವರಿಗೂ ಸಹ ಈ ಒಂದು ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತಾ, ನಮ್ಮ ದಕ್ಷಿಣ ಕನ್ನಡ ಜಿಲ್ಲಾ ಅಮೆಚೂರ್ ಕಬಡ್ಡಿ ಸಂಸ್ಥೆ ಎಲ್ಲ ತೀರ್ಪುಗಾರಿಗೂ ಸಹ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇವೆ. Thank you so much, ಧನ್ಯವಾದ.
ಗುರುವರೇ, ಅಷ್ಟು ಸಾಲಾಗೋದಿಲ್ಲ, ಯಾಕಂದ್ರೆ ನಿಮಗೆ ಒಂದಷ್ಟು ಫ್ಯಾನ್ ಬೇಸ್ ಇದೆ ಐವರ್ನಾಡಿನಲ್ಲಿ. ಖಂಡಿತವಾಗಿ ಈ ಭಾಗದ ಕ್ರೌಡ್ ನೋಡಿ ನಿಮ್ಗೆ ಏನು ಅನಿಸ್ತಾ ಇದೆ ಅಂದ್ರೆ, ನಿನ್ನೆಯಿಂದ ನಿರಂತರವಾಗಿರ್ತಕ್ಕಂಥ ಕಬಡ್ಡಿ ಪಂದ್ಯಾಟ, ಆದ್ರೆ ಒಂದಿಂಚು ಕೂಡ ಕದಲದ ರೀತಿಯಲ್ಲಿ ನಮಗೆ ಸಪೋರ್ಟ್ ಆಗಿ ನಿಂತವರು ಪ್ರೇಕ್ಷಕ ಬಂಧುಗಳು. ನಿಮ್ಗೆ ಏನು ಅನಿಸ್ತಾ ಇದೆ ಈ ಪ್ರೇಕ್ಷಕ ಬಂಧುಗಳು ನೋಡಿದಾಗ?
ಎಸ್, ಖಂಡಿತವಾಗ್ಲೂ ಪ್ರೇಕ್ಷಕರ ಬಗ್ಗೆ ಮಾತೇ ಬರಲ್ಲ. ಯಾಕಂದ್ರೆ ಡಾಕ್ಟರ್ ರಾಜ್ಕುಮಾರ್ ಅವರು ಒಂದು ಮಾತು ಹೇಳಿದ್ದಾರೆ, ಅಭಿಮಾನಿಗಳೇ ನಮ್ಮನೆ ದೇವರು ಅಂತೇಳಿ. ಅದೇ ರೀತಿ ಕಬಡ್ಡಿಗೆ ಪ್ರೇಕ್ಷಕರು ಎಲ್ಲಿವರೆಗೆ ಇರ್ತಾರೋ ಅಲ್ಲಿವರೆಗೆ ಕಬಡ್ಡಿ ಬೆಳೆಯುತ್ತೆ. ಕಬಡ್ಡಿ ಇನ್ನಷ್ಟು ಬೆಳೆಯೋದಕ್ಕೆ ಪ್ರಮುಖ ಕಾರಣೀಕರ್ತರು ನಮ್ಮ ಪ್ರೇಕ್ಷಕ ಬಂಧುಗಳು ಅನ್ನೋದಕ್ಕೆ ಬಹಳನೇ ಹೆಮ್ಮೆ ಆಗುತ್ತೆ. ನಿಜವಾಗ್ಲೂ ಬಹಳ ದೂರದ ಊರಿನಿಂದೆಲ್ಲ ಬಂದು ಸಪೋರ್ಟ್ ಮಾಡಿದಿರ ಕಬಡ್ಡಿ ಆಟಗಾರರಿಗೆ thank you. ಇದೇ ತರ ಕಬಡ್ಡಿ ಪಟುಗಳನ್ನ ಬೆಳೆಸ್ತಾರೆ, ಸಪೋರ್ಟ್ ಮಾಡ್ತಾರೆ ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೇವೆ. Thank you.
ಖಂಡಿತವಾಗಿಯೂ ನಿಮ್ಮಲ್ಲಿರುವ ಪ್ರತಿಭೆ ಇಂದು ದಕ್ಷಿಣ ಕನ್ನಡಕ್ಕೆ ಕರೆತಂದಿದೆ. ಸಚಿನ್ ಪ್ರತಾಪ್ ಅವರೊಂದು ನೆಪ ಮಾತ್ರ, ಆದರೆ ಇಲ್ಲಿ ನಿಮ್ಮ ಪ್ರತಿಭೆ ನಿಮ್ಮನ್ನು ಇಲ್ಲಿ ತನಕ ತಂದಿದೆ ಅಂತ ಹೇಳೋದಕ್ಕೆ ಹೆಮ್ಮೆ ಆಗ್ತಾ ಇದೆ. ಖಂಡಿತವಾಗಿಯೂ ನಮ್ಮ ಈ ಊರಿಗೆ ಆಗಮಿಸಿದಿರಿ, ಅತ್ಯುತ್ತಮವಾದ ಪಂದ್ಯದ ನಿರೂಪಣೆಯನ್ನು ಮಾಡಿದಿರಿ, ನಮಗೂ ಕೂಡ ಅತ್ಯಂತ ಹೆಮ್ಮೆ ಅನಿಸಿದರೆ. ಒಂದ್ಸಲ ಗುರು ಅವರಿಗೆ ಜೋರಾದ ಕೈ ಚಪ್ಪಾಳೆ ಬರಲಿ. ಒನ್ಸ್ ಅಗೈನ್ ಗುರು ಅಣ್ಣನಿಗೆ, ಗುರು ಅಣ್ಣನಿಗೆ, ಗುರು ಅಣ್ಣನಿಗೆ.
Thank you, thank you so much. ನಿಮ್ಮೆಲ್ಲರ ನಿರೀಕ್ಷೆ ಅಂತ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಫೈನಲ್ ಪಂದ್ಯ ಆರಂಭವಾಗ್ಲಿಕ್ಕಿದೆ.